Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಮೆಥಡ್ನಲ್ಲಿ ಹುಕ್ಸ್ ಪಟ್ಟಿ ಮತ್ತು kaja ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಬನ್ನಿ, ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ ಪಟ್ಟಿ ಪೀಸ್ ಮತ್ತು ಬ್ಲೌಸ್ ಎಲ್ಲನೂ. ಇವಾಗ ನೋಡಿ, ಫಸ್ಟು kaja ಪಟ್ಟಿ ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿ ಅಂತ. ಇದು ಸ್ವಲ್ಪ ಸಾಫ್ಟಾಗಿರೋಂಥ ಬಟ್ಟೆ ಆಗಿರೋದ್ರಿಂದ ಇದಕ್ಕೆ ಡಬಲ್ ಆಗಿ ಒಂದು ಲೈನಿಂಗ್ನು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಬಟ್ಟೆ ಸಾಫ್ಟ್ ಇಲ್ಲ ಅಂತಂದರೆ ನೀವು ಲೈನಿಂಗ್ ಹಾಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಇದು ತುಂಬಾ ಸಾಫ್ಟ್ ಇದೆ ಬಟ್ಟೆ, ಅದಕ್ಕೋಸ್ಕರ ಲೈನಿಂಗ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕೊಳ್ಳಿ. ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಕರ ಈಸಿ ಆಗುತ್ತೆ. ಅದಕ್ಕೋಸ್ಕರ ಮಡಚಿ ಫೋಲ್ಡ್ ಮಾಡಿ ಅದ್ರ ಮೇಲ್ಗಡೆನೂ ಕೂಡ ಒಂದು ಹೊಲಿಗೆ ಹಾಕೋತಾ ಇದ್ದೀನಿ, ಯಾಕಂದರೆ ಲೈನಿಂಗ್ ಆ ಕಡೆ ಈ ಕಡೆ ಹೋಗಬಾರ್ದು ಅಂತ. ಕೆಳಗಡೆ ಮಡಚಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಡಿ. ಲೆಂತ್ ಎಷ್ಟಿದೆ ಬ್ಲೌಸ್ದು ಅನ್ನೋದನ್ನು ನೋಡಿ ನೀವು ಸ್ಟಿಚಿಂಗ್ ಎಲ್ಲ ಆದಮೇಲೆ ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ಇದ್ರ ಮೇಲ್ಗಡೆ ಇಟ್ಟು ಇವಾಗ ಹೊಲ್ಕೊಳ್ಳೋಣ. ಬ್ಲೌಸ್ನ ಈ ರೀತಿ ಸ್ಟ್ರೈಟ್ ಇಟ್ಟು ಇಟ್ಕೊಳ್ಳಿ. ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಅದೇ ರೀತಿ ನಾನು ಫೋಲ್ಡಿಂಗ್ ಮಾಡಿಲ್ಲ, ಸ್ಟ್ರೈಟ್ ಇಟ್ಟೇ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ನಾಚ್ ಹಾಕೋಬೇಕು ಅಲ್ಲಿ, ಯಾಕಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಅಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಅದ್ರ ಮೇಲ್ಗಡೆನೇ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಅರ್ಧ ಇಂಚ್ಗೆ ಕಟ್ ಮಾಡಿಕೊಂಡು ಅದನ್ನು ಒಳಗಡೆಗೆ ಫೋಲ್ಡ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಅದು ಎಷ್ಟಕ್ಕಿರುತ್ತೆ ಅಷ್ಟಕ್ಕೇ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೋಬೋದು. ಇಲ್ಲಾಂದರೆ ಅಳತೆ ಇಟ್ಕೊಂಡು ಮೊದಲೇ ಕೂಡ ಸ್ಟಿಚ್ ಮಾಡ್ಕೋಬೋದು. ಇವಾಗ ಅದ್ರ ಮೇಲ್ಗಡೆನೇ ಇನ್ನೊಂದು ಹೊಲಿಗೆನ ಹಾಕೋತಾ ಇದ್ದೀನಿ. ಇವಾಗ ನೀಟಾಗಿ ಟ್ರಿಮ್ ಮಾಡಿ ಎಲ್ಲನೂ ಅದನ್ನು ಇವಾಗ ಮಡಚಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ತೋರಿಸ್ತೀನಿ ನಾನು ಯಾವ ರೀತಿ ಫೋಲ್ಡ್ ಮಾಡ್ಕೊಳ್ಳೋದು ಅಂತ. ಈ ರೀತಿ ಫಸ್ಟು ಅಲ್ಲಿ ನಾವು ಸ್ಟಿಚಿಂಗ್ ಬಂದಿರುತ್ತಲ್ಲ ಎಡ್ಜಸ್, ಅಲ್ಲಿಗೆ ಫೋಲ್ಡ್ ಮಾಡಬೇಕು. ನೆಕ್ಸ್ಟು ಹೊಲಿಗೆಯಿಂದ ಮುಂದಕ್ಕೆ ಸ್ವಲ್ಪ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ನಾನು ತೋರಿಸ್ತೀನಿ ನೋಡಿ, ಹೊಲಿಗೆ ಇದೆ ಅಲ್ವಾ, ಅದರಿಂದ ಸ್ವಲ್ಪ ಮುಂದಕ್ಕೆ ಫೋಲ್ಡ್ ಮಾಡಿ ಈ ರೀತಿ.
ಫೋಲ್ಡ್ ಮಾಡ್ಕೊಂಡು ಆದಮೇಲೆ ಮಧ್ಯಕ್ಕೆ ಸ್ಟಿಚ್ ಹಾಕೋತಾ ಇದ್ದೀನಿ. ನಾನು ನಾರ್ಮಲ್ ಹೊಲ್ಗೆನ ಹಾಕ್ತಾಯಿದ್ದೀನಿ ಇದರಲ್ಲಿ, ಅದಕ್ಕೋಸ್ಕರ ಮಧ್ಯಕ್ಕೆ ಸ್ಟಿಚ್ ಹಾಕೋತಾ ಇದ್ದೀನಿ. ನೀವೇನಾದರೂ kaja ಪಟ್ಟಿ ಮಾಡ್ತೀರಾ ಅಂತ ಅನ್ನೋದಾದರೆ ನೀವು ಎರ್ಜಿಗೆ ಸ್ಟಿಚ್ ಹಾಕೋಬೋದು. ತೋರಿಸ್ತೀನಿ ನೋಡಿ ಎಲ್ಲಿ ಅದು ಸ್ಟಿಚ್ ಹಾಕೋದು ಅಂತ. ಇವಾಗ ನೋಡಿ ಇದು ರೆಡಿ ಆಯಿತು. ನಿಮಗೆ kaja ಪಟ್ಟಿಗೆ ಹಾಕೋಬೇಕು ಅಂತಂದರೆ ನೀವು ಈ ಕಡೆ ಫುಲ್ ಎರ್ಜಿಗೆ ಸೈಡ್ಗೆ ನೀವು ಹಾಕೋಬೇಕಾಗುತ್ತೆ. ಅಲ್ಲಿ ಹಾಕೊಂಡ್ರೆ ನಿಮಗೆ ಮಧ್ಯದಲ್ಲಿ kaja ಮಾಡೋದಕ್ಕೆ ಸರಿಯಾಗುತ್ತೆ. ಸೊ ನಾನು ಹೊಲ್ಗೆನ ಹಾಕ್ತಾಯಿದ್ದೀನಲ್ಲ, ಅದನ್ನು ತೋರಿಸ್ತೀನಿ ಲಾಸ್ಟಲ್ಲಿ ಯಾವ ರೀತಿ ಹೊಲ್ಗೆನ ಹಾಕೊಳ್ಳೋದು ಅಂತ. ಇವಾಗ ಹುಕ್ಸ್ ಪಟ್ಟಿ ಕಡೆ ಸ್ಟಿಚ್ ಮಾಡ್ಕೋಬೇಕು. ಇದನ್ನು ಫಸ್ಟು ಉಲ್ಟಾ ಇಟ್ಕೊಳ್ಳಿ. ಹಾಗೆಯೇ ಇದನ್ನ ಮಡಚಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋಬೋದು. ನೀವು ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆಗೆ ಕೂಡ ಕಟ್ ಮಾಡ್ಕೋಬೋದು. ಬಟ್ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಇದ್ರ ಮೇಲ್ಗಡೆ ನಿಮಗೆ ಎಷ್ಟು ಅಳತೆಗೆ kaja ಪಟ್ಟಿ ಬೇಕು, ಸ್ವಲ್ಪ ಒಬ್ಬರಿಗೆ ದೊಡ್ಡದಾಗಿ ಇಷ್ಟ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಚಿಕ್ಕದಾಗಿ ಇಷ್ಟ ಆಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಆ ರೀತಿ ಇಟ್ಕೊಂಡು ನೀವು ಸ್ಟಿಚ್ ಮಾಡ್ಕೋಬೋದು. ಇವಾಗ ಇದನ್ನು ಕೂಡ ಅಷ್ಟೇ ಕೆಳಗಡೆ ಹಾಫ್ ಇಂಚ್ಗೆ ಕಟ್ ಮಾಡಿಕೊಂಡು ಒಳಗಡೆ ಫೋಲ್ಡ್ ಮಾಡಿ ಈ ರೀತಿ ನೋಡಿ, ಈ ರೀತಿ ಮಡಚಿ ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ಇವಾಗ ಉಳ್ಕೊಂಡಿರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಗೋಬೇಕು. ಇವಾಗ ಅದಕ್ಕೂ ಕೂಡ ಅಷ್ಟೇ ಇನ್ನೊಂದು ಹೊಲಿಗೆನ ಹಾಕೋತಾ ಇದ್ದೀನಿ. ಎರಡೆರಡು ಹೊಲಿಗೆ ಹಾಕೊಂಡ್ರೆ ನಿಮಗೆ ಸ್ಟಿಫಾಗಿ ಕೂರುತ್ತೆ, ಅದಕ್ಕೋಸ್ಕರ ನೀವು ಎರಡು ಹೊಲಿಗೆನ ಸಹ ಹಾಕೊಳ್ಳಿ. ನೋಡಿ ಇವಾಗ ಇದು ಕೂಡ ರೆಡಿ ಆಯಿತು. ಇದನ್ನು ಮೇಲ್ಗಡೆ ಒಂದು ಹೊಲಿಗೆನ ಈ ರೀತಿ ನೀಟಾಗಿ ಹಾಕೋಬೇಕು. ಮೇಲ್ಗಡೆ ಹೊಲಿಗೆ ಹಾಕೋದ್ರಿಂದ ನಿಮಗೆ ಆ ಕಡೆ ಫೋಲ್ಡಿಂಗ್ ಮಾಡುವಾಗ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೋದು. ಅದಕ್ಕೋಸ್ಕರ ಇದು ಸುಮಾರು ಜನ ಬಿಗಿನರ್ಸ್ಗೆ ಇದೇನೇ ತುಂಬಾ ಪ್ರಾಬ್ಲಮ್ ಇರುತ್ತೆ, ಹುಕ್ಸ್ ಪಟ್ಟಿ ಮತ್ತು kaja ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಸ್ವಲ್ಪ ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವಾಗ ನೋಡಿ ಮಡಚಿ ಫೋಲ್ಡ್ ಮಾಡಿಕೊಂಡು ಎರ್ಜಸ್ಗೆ ಹೊಲಿಗೆನ ಹಾಕೋಬೇಕಾಗುತ್ತೆ. ನಾವು ಆಲ್ರೆಡಿ ಸೈಡ್ಗೊಂದು ಹೊಲಿಗೆ ಹಾಕಿರೋದ್ರಿಂದ ನೀಟಾಗಿ ಕೂರುತ್ತೆ ನಿಮಗೆ ಮಡಚಿ ಫೋಲ್ಡಿಂಗ್ ಮಾಡಿದಾಗ.
ಇಲ್ಲಿ ನೋಡಿ, ಈ ರೀತಿ ನೀವು ಕೂಡ ಸ್ಟಿಚ್ ಮಾಡ್ಕೋಬೋದು, ಬೇಗನೆ ಸ್ಟಿಚ್ ಮಾಡ್ಬೋದು ಈ ಮೆಥಡ್ನ ಫಾಲೋ ಮಾಡಿ ನೀವು ಸ್ಟಿಚಿಂಗ್ ಮಾಡ್ಕೊಳ್ಳೋದ್ರಿಂದ. ಇವಾಗ ನೋಡಿ, ಎರಡು ಒಂದು ಸಮ ಇದೆಯಾ ಅಂತ ಒಂದು ಸಲ ಇಟ್ಟು ನೋಡ್ಕೋಬೇಕಾಗುತ್ತೆ, ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಇವಾಗ ನೋಡಿ, ಕಾಜಾಪಟ್ಟಿ ಕಡೆ ಹೊಲಿಗೆ ಹಾಕೋದಾದರೆ ಯಾವ ರೀತಿ ಅಂತ ತೋರಿಸ್ತೀನಿ. ನಾವು ಇವಾಗ ಐದು ಹೊಲಿಗೆನ ಹಾಕ್ತೀವಿ ಅಲ್ವಾ, ಐದು ಕಡೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೀವು ಚೆನ್ನಾಗಿ ಸ್ಟಿಚ್ ಮಾಡ್ತೀರಾ ಅನ್ನೋದಾದರೆ ನಿಮಗೆ ಮಾರ್ಕ್ ಮಾಡೋಕೊಳ್ಳೋ ಅವಶ್ಯಕತೆ ಇಲ್ಲ. ಬಿಗಿನರ್ಸ್ ಆಗಿದ್ದರೆ ಮಾರ್ಕ್ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಮಾರ್ಕ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಇವಾಗ ಮಾರ್ಕ್ ಮಾಡ್ಕೊಂಡಾಯ್ತಲ್ವ, ಇಲ್ಲಿ ಈ ರೀತಿ ರಫ್ ಸ್ಟಿಚ್ನ ಕೊಡಬೇಕು. ಫಸ್ಟ್ ರಫ್ ಸ್ಟಿಚ್ ಕೊಡಿ, ಅದಾದಮೇಲೆ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಫಸ್ಟ್ ರಫ್ ಸ್ಟಿಚ್ ಕೊಡಿ, ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ಅಷ್ಟೇ. ಹೊಲಿಗೆ ಯಾರಾದರೂ ಕೇಳಿದ್ರು ಅನ್ನೋದಾದರೆ ಮಾತ್ರ ಈ ರೀತಿ ಮಾಡಿ. ಒಂದೊಂದು ಸೈಡು ಹೊಲಿಗೆನೇ ಇಷ್ಟಪಡೋದಿಲ್ಲ ಅವರು, ಕಾಜಾ ಪಟ್ಟಿನೇ ಮಾಡಿಕೊಡಿ ಅಂತಾರೆ. ಅವ್ರಿಗೆ ನೀವು ಸೈಡಲ್ಲಿ ಹೊಲಿಗೆ ಹಾಕಿ ಕಾಜಾ ಪಟ್ಟಿನೇ ಮಾಡಿಕೊಡ್ಬೇಕಾಗತ್ತೆ. ಸೊ ನೋಡಿ, ಈ ರೀತಿ ಸ್ಟಿಚೆಲ್ಲ ಹಾಕೊಂಡಾದಮೇಲೆ ಪೂರ್ತಿ ಇವಾಗ ಐದು ಕಡೆ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಐದು ಕಡೆ ಕೂಡ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಎಡ್ಜಸ್ಸಲ್ಲಿ ಸ್ವಲ್ಪ ಫೋಲ್ಡಿಂಗ್ ಮಾಡಿ ನೀಟಾಗಿ ಫೋಲ್ಡಿಂಗ್ ಮಾಡಿಕೊಂಡು ನೀವು ಅಲ್ಲೂ ಕೂಡ ಈ ರೀತಿ ಸ್ಟಿಚ್ನ ಹಾಕೋಬೇಕಾಗತ್ತೆ. ನೋಡಿ, ಇಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ಸ್ವಲ್ಪ ನಿಧಾನಕ್ಕೆ ವೀಡಿಯೋನ ತೋರಿಸಿದ್ದೀನಿ, ಯಾಕಂದರೆ ನಿಮಗೆ ಯಾವುದೇ ರೀತಿ ಕನ್ಫ್ಯೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಇದು ರೆಡಿ ಆಯಿತು, ಹೇಗೆ ಬಂದಿದೆ ಅಂತ ನೋಡಿ.